ಸಮಾಜದಲ್ಲಿ ಪ್ರೀತಿ, ವಿಶ್ವಾಸ, ಭ್ರಾತೃತ್ವದ ಸಂಬಂಧಗಳ ಕೊಂಡಿಗಳು ಕಳಚಿಕೊಳ್ಳುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದು ಜಮಾಅತ್ ಇ ಹಿಂದ್ ರಾಜ್ಯ ಕಾರ್ಯದರ್ಶಿ ಅಕ್ಬರ್ ಅಲಿ ಉಡುಪಿ ಅವರು ಹೇಳಿದರು. ಕುಶಾಲನಗರದ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಸದ್ಭಾವನಾ ವೇದಿಕೆ ವತಿಯಿಂದ ನಡೆದ ಸರ್ವಧರ್ಮೀಯರ ಸಭೆಯಲ್ಲಿ ಅವರು ಪ್ರವಚನ ನೀಡಿದರು. ಸಂಬಂಧಗಳು ವ್ಯತಿರಿಕ್ತವಾಗಬಾರದು, ಇತರರಿಗೆ ಕೇಡು ಬಯಸಬಾರದು, ಇತರರ ಬಗ್ಗೆ ಅರಿಯುವ ಮೊದಲು ತನ್ನ ಬಗ್ಗೆ ಅರಿವು ಮುಖ್ಯ ಎಂದು ಹೇಳಿದರು. ಕೆಡುಕನ್ನು ಒಳಿತಿನಿಂದ ದೂರ ಮಾಡುವ ಕೆಲಸ ಮಾನವತಾ ಕೆಲಸವಾಗಿದೆ. ಸಮಾಜಘಾತಕ ಶಕ್ತಿಗಳ ಜೊತೆ ಸೇರ್ಪಡೆ ಒಳಿತಲ್ಲ, ಇತರರ ಕಣ್ಣೀರು ಒರೆಸುವ ಕೆಲಸ ಆಗಬೇಕಾಗಿದೆ ಎಂದ ಅವರು, ಇತ್ತೀಚಿನ ದಿನಗಳಲ್ಲಿ ಕುಟುಂಬದ ಒಳಗೆ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುವ ದಿನಗಳು ಕಳೆದುಕೊಳ್ಳುವಂತಾಗಿದೆ ಎಂದರು. ಧರ್ಮ ಇದ್ದಲ್ಲಿ ಮಾನವೀಯತೆ, ಶಾಂತಿ, ಸೌಹಾರ್ದತೆ, ಅನುಕಂಪ ನೆಲೆಸಲು ಸಾಧ್ಯ ಎಂದ ಅಕ್ಬರ್ ಅಲಿ ಅವರು, ಧರ್ಮ ಅನ್ನೋದು ಮಂದಿರ ಮಸೀದಿಗಳಿಗೆ ಸೀಮಿತವಲ್ಲ ಎಂದರು. ಮಾನವನ ಆಂತರಿಕ ಗುಣಲಕ್ಷಣಗಳು ಧರ್ಮವನ್ನು ಎತ್ತಿ ತೋರಿಸುತ್ತದೆ. ಪ್ರತಿಯೊಬ್ಬರೂ ಜಗತ್ತಿಗೆ ಬಂದ ತನ್ನ ಉದ್ದೇಶವನ್ನು ಮರೆತು ಹೋಗುತ್ತಿರುವುದು ಅಪಾಯಕಾರಿ ಅಂಶವಾಗಿದೆ ಎಂದರು.
ಈ ಭೂಮಿಯ ಮೇಲೆ ದೇವರನ್ನು ನಿರಾಕರಿಸುವವರಿದ್ದಾರೆ, ಈ ಭೂಮಿಯ ಮೇಲೆ ದೇವಗ್ರಂಥ ನಿರಾಕರಣೆ ಮಾಡುವವರಿದ್ದಾರೆ, ಈ ಭೂಮಿಯ ಮೇಲೆ ಪ್ರವಾದಿಗಳನ್ನು ನಿರಾಕರಣೆ ಮಾಡುವವರಿದ್ದಾರೆ, ಈ ಭೂಮಿಯ ಮೇಲೆ ಸ್ವರ್ಗ ನರಕಗಳು ಇಲ್ಲ ಅಂತ ನಿರಾಕರಿಸುವವರಿದ್ದಾರೆ. ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ, ಯಾರಾದರೂ ಒಬ್ಬರು ಎದ್ದು ನಿಂತು ಸಾವನ್ನು ನಿರಾಕರಿಸ್ತೀರಾ? ಸಾವು ನಿರಾಕರಿಸಲಿಕ್ಕೆ ನಮಗೆ ಸಾಧ್ಯತೆಗಳುಂಟಾ? ಯಾವ ರೀತಿ ನಮ್ಮ ಹುಟ್ಟು ಆಕಸ್ಮಿಕವೋ ಅದೇ ರೀತಿ ನಮ್ಮ ಸಾವು ನಿಶ್ಚಿತ ಹೇಳುವಂತಹ ಆ ಸತ್ಯ ಯಾಕೆ ನಮಗೆ ನೆನಪಿಗೆ ಬರ್ತಾ ಇಲ್ಲ? ನಾವು ಯಾರು ಕೂಡ ಇಲ್ಲಿ ಪೂರ್ಣ ಬದುಕಲಿಕ್ಕೆ ಬಂದವರಲ್ಲ. ಕುರಾನ್ನಲ್ಲಿ ಒಂದು ವಾಕ್ಯ ಬರ್ತದೆ, ಕುಲ್ಲು ನಫ್ಸಿನ್ ಝಾಯಿಕತುಲ್ ಮೌತ್. ಪ್ರತಿಯೊಂದು ಆತ್ಮಕ್ಕೂ ಕೂಡ, ಪ್ರತಿಯೊಂದು ಜೀವಿಗೂ ಕೂಡ, ಆತ್ಮಕ್ಕಲ್ಲ ಸಾರಿ, ಪ್ರತಿಯೊಂದು ಜೀವಿಗೂ ಕೂಡ ಸಾವಿನ ರುಚಿಯನ್ನು ಸವಿಯಲಿಕ್ಕಿದೆ ಅಂತ. ಹಾಗಾದ್ರೆ ಅದರ ನಿರಾಕರಣೆ ಯಾಕೆ ನಾವು ಮಾಡುವುದಿಲ್ಲ? ಹುಟ್ಟಿದ ಮೇಲೆ ಮನುಷ್ಯ ಸಾಯ್ತಾನೆಯ? ಸತ್ತು ಮಣ್ಣಾದ ನಂತರ, ಸುಟ್ಟು ಭಸ್ಮವಾದ ನಂತರ ಅವ ಹೋಗ್ತಾನಾದ್ರೆ ಎಲ್ಲಿ? ಆ ಎಲ್ಲಿಗೆ ಹೋಗಬೇಕು ಅದರ ಪರಿಜ್ಞಾನ ಯಾಕೆ ನಮಗೆ ಇಲ್ಲ? ನಾವು ಯಾಕೆ ಧರ್ಮವನ್ನು ಅಭ್ಯಾಸ ಮಾಡುವುದಿಲ್ಲ? ನಾವು ಯಾಕೆ ಧರ್ಮಗ್ರಂಥದ ಗೋಜಿಗೆ ಹೋಗುವುದಿಲ್ಲ?
ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಮಾಅತ್ ಇ ಹಿಂದ್ ಪ್ರಮುಖರಾದ ಜಿ ಎಚ್ ಮೊಹಮ್ಮದ್ ಹನೀಫ್, ಸಹಬಾಳ್ವೆಯ ಜೀವನ, ಸೌಹಾರ್ದತೆಯ ವಾತಾವರಣ ಸೃಷ್ಟಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದರು.
ನನಗೆ ಅರ್ಥ ಆಗಿದೆ, ನಾನು ಇನ್ನೊಬ್ಬರಿಗೆ ಹೇಳ್ಬೋದು.
ಆ ರೀತಿ ನನಗೆ ಈ ಕಾರ್ಯಕ್ರಮ ಅನ್ನಿಸ್ತು. ಚಿಕ್ಕ ಸಮಯ ಆದ್ರೂ ಅದು ತುಂಬ, ತಾವು ಹೇಳಿದಂಗೆ ಇಡೀ ದೇಹಕ್ಕೇನೆ ಅದು, ಮನಸ್ಸಿಗಲ್ಲದೆ ಎಲ್ಲ ಭಾಗಗಳಿಗೂ ಅದು ಕೇಳುವಷ್ಟಕ್ಕೆ ಬಂತು ಆ ಮಾತು. ಆ, ತುಂಬ ಅಪರೂಪದ ಮಾತುಗಳು. ಆ, ಯಾವ ಕಾರ್ಯಕ್ರಮದಲ್ಲೂ ಈ ರೀತಿಯ ಮಾತುಗಳು ಬರೋದಿಲ್ಲ. ಎಲ್ಲರೂ ತಾವು ಹೇಳಿದಂಗೆ ನಾನು, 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 ಅಥವಾ ಅವನು ಅವನ ಬಗ್ಗೆನೇ ಚಿಂತೆ, ಇನ್ನೊಬ್ಬರ ಬಗ್ಗೆನೇ ನಾವು ಚಿಂತೆ ಮಾಡ್ತೇವೆ. ನಮ್ಮ ಬಗ್ಗೆ ತಾವು ಹೇಳಿದ ಆ ಕೆಲವು ವಿಷಯಗಳ ಬಗ್ಗೆ ನಾವು ಚರ್ಚೆನೇ ಮಾಡಲ್ಲ. ಅದು ನಮ್ಗೆ ಆ ಒಂದು ಅವಕಾಶವೂ ಸಿಕ್ಕುವುದಿಲ್ಲ, ಜೊತೆಗೆ ಅದಕ್ಕೆ ಅವಕಾಶ ಕಲ್ಪಿಸುವುದೂ ಇಲ್ಲ ನಾವು. ಈ ರೀತಿಯ ವಿಷಯದಲ್ಲಿ ಇವತ್ತಿನ ಈ ಕಾರ್ಯಕ್ರಮ ನನಗೆ ತುಂಬಾ, ಅಂದರೆ ನನಗಂತೂ ತುಂಬಾ ಖುಷಿ ಕೊಟ್ಟಿದೆ. ನಾನು ನೀವು ನನ್ನನ್ನು ಪತ್ರಕರ್ತ ಅಂತ ಕಂಡಿರ್ಬೋದು, ಆದರೆ ನಾನು ನಿಮ್ಮ ಮಾತನ್ನ ಎಲ್ಲವನ್ನೂ ಗ್ರಹಿಸಿದ್ದೀನಿ. ಆ, ಇನ್ನೊಬ್ಬರಿಗೆ ಹೇಳಲಿಕ್ಕೂ ಅದನ್ನು ಇಷ್ಟಪಡ್ತೀನಿ. ಆ ಮೂಲಕ ಸಮಾಜದ ಒಳಿತಿಗೆ ನನ್ನದು ಒಂದು ಚಿಕ್ಕ ಆ, ಕಾಣಿಕೆ ಕೊಡ್ಬೋದು ಅಂತ ಹೇಳ್ತೇನೆ. ಧನ್ಯವಾದಗಳು.
ಕುಶಾಲನಗರ ಗೆಳೆಯರ ಬಳಗದ ಅಧ್ಯಕ್ಷರಾದ ವಿಎಸ್ ಆನಂದಕುಮಾರ್, ಸೌಹಾರ್ದ ವೇದಿಕೆಯ ಅಧ್ಯಕ್ಷರಾದ ಕೆಎಚ್ ಅಯೂಬ್, ಸಂಚಾಲಕರಾದ ಕೆಎಚ್ ನಿಸಾರ್, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಮುಸ್ತಫಾ, ಗಣಪತಿ ದೇವಾಲಯದ ಸಮಿತಿಯ ನಿರ್ದೇಶಕರಾದ ಎಚ್ಎಂ ಚಂದ್ರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.